ಜಯ ಆಂಜನೇಯ. ಇವತ್ತು ನಾವು ಹೊರಟಿರೋದು ನನ್ನ ಎಲ್ಲ ಶಾಲೆಯ ಸಹಪಾಠಿಗಳಾದ ನನ್ನ ಎರಡು ಸಾವಿರದ ಐದನೇ ಬ್ಯಾಚ್. ನಾವು ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲರೂ ಒಂದೇ ಕಡೆ ಓದಿದ್ದು, ಶ್ರೀ ಸಿದ್ಧಗಂಗಾ ಹೈಸ್ಕೂಲ್ ರಘುವನಹಳ್ಳಿ. ನಾವಿವತ್ತು ಸುಗ್ಗಿ ರೆಸಾರ್ಟ್ ಎಲ್ಲ ಒಟ್ಟಿಗೆ ಒಂದು ಪ್ಲ್ಯಾನ್ ಮಾಡಿದ್ವಿ. ನಾನು ಮುಂದೆ ಹೋಗ್ತಾ ತಿಳಿಸ್ತೀನಿ.
ಆಯ್ತಣ್ಣ ಕಾಫಿ? Okay okay. ಎಷ್ಟು ಜನ ಕೇಳವ್ರೆ? ಹೌದಾ, ಸರಿ ಸರಿ. ಅಲ್ಲ ಅವನು ರವಿ ಅಂತ, ಅವನು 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 ನಮ್ಮ ಲೀಡ್ರ್. ಅವನು ಯಾ ಯಾವ ರೀತಿ ಲೀಡ್ರ್ ಗೊತ್ತಾ? ಅಲ್ಲಿರೋರೆಲ್ಲ ಬಂದ್ಬಿಟ್ಟು ಎಲ್ಲ ಕಿಲಾಡಿಗಳೇ. ಅವಳು ಅಲ್ಲಿ ಕಾಣಿಸ್ತಿದ್ದಲ್ಲ ಅವಳು, ಆದರೂ ಭಾರಿ ಕಿಲಾಡಿಗಳೇ. ಇವತ್ತೊಂದಿನ ತಗೋ, ಅಡ್ಜಸ್ಟ್ ಮಾಡ್ಕೊ.
ಏ ಅವನೇನೋ ಹೇಳ್ತಾವ ನೋಡ ಮಚ್ಚ. ಅಂಜಾನ್ ನನ್ ಕೊಡಲ್ವೇನಾ?
ಅಣ್ಣ ಒಂದ್ ನಿಮಿಷ ಅಣ್ಣ.
ಇರ ಇರ ಇರ, ಇವನು ಇವನು ತೆಗಿಯೋಣ ಫಸ್ಟ್.
ಬಾ ನಾಗೇಶ. ಏ ಹುಡುಗಿರ್ಗಳದ್ದು ಫೋಟೋ ಶೂಟ್ ಎಲ್ಲ ಆಯ್ತಾ? ಏ ರಶ್ಮಿ ಕಿರ್ಚಾಡ್ಬೇಡ ಇರಮ್ಮ. ಹಂಗು ಹಿಂಗು ನನ್ನ ಕ್ಯಾಮ್ರಾಮ್ಯಾನ್ ಮಾಡ್ಬಿಟ್ಟೆ ರವಿ. ಆಯ್ತಾ? ಹಾ ಮತ್ತೆ.
ಏನ್ ಕೋಮ್ಲ, ಸಮಸ್ಯೆ ಏನಾದ್ರೂ ಇದೆಯಾ ಹೇಳ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನು ಯಾವ್ದ್ರ ಫೋನ್ ಬಂತ? ಏನ್ ಗುರು ಕಾರ್ನ ನೀನು ರೈಸ್ ಓಡಿಸ್ದಂಗ್ ಓಡಿಸ್ತೀಯಲ್ಲಪ್ಪ ಸ್ವಾಮಿ. ಏ ಭಯಂಕರ ಹೊಡಿತಾನೆ ಗುರು. ಏ- ಏನ್ ಏನ್ ಪ್ರತಿ ಏನ್ ಪ್ರತಿ ಒಟ್ಟಿಗೆ ಒಟ್ಟಿಗೆ ಸೇರ್ ಮಾಡೋಣ ಎಲ್ಲ ವಿಡಿಯೋ ಅಂತ. ಬಾ ನೀನೇ ಬಾ. ಫಸ್ಟು ಬಲಗಾಲಿಟ್ಟು ಒಳಗಡೆ. ಹಾ ಬಾ ಬಾರ ಬರ್ರ ಹೋಗ್ರ ಬಾರ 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 ಬಾ ರಶ್ಮಿ ಬಾ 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 ಬನ್ರ ಬನ್ರ ಅವ್ರಿಗೆ ಆ ಪೇಷನ್ಸ್.
ನೀವ್ ಈ ಕಡೆಯಿಂದ ಬರೋದಲ್ಲ, ಬರ್ತಾ ಇರೋದು.
ಅದನ್ನ ಹೇಳ್ಬೇಕು ಕರೆಕ್ಟ್ ಆಗಿ. ಹಾ ಬನ್ರ ಬಾ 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 ಬಾ. ಇಲ್ಲ ಹೋಗ್ ಮಾಮ್ ಹೋಗ್ ಮಾಮ್. ಏಯ್ ಲೇ ಮೂರ್ತಿ ಆಯಳ. ಏಯ್ ಮಚ್ಚಿ ಆಯಳ ಲೇ. ಏಯ್ ಯಾವ್ರಮ್ಮ ನಿಮ್ದು? ಬಾ ಬಾ ಬಾ. ಏ ಅದು ಕೂಪನ್ ಇದೆಯಲ್ಲಮ್ಮ.
ಇದೆಯಲ್ಲ ಅದೇ
ಇಲ್ಲ ಇದ್ ಕೊಟ್ರೆ ಓಸಿನೇನೆ ನೋಡಿ, ಇದ್ ಕೊಟ್ರೆ ಓಸಿ. ಅದ್ ಕೊಡ್ಲಿಲ್ಲ ಅಂದ್ರೆ ಕೊಡ್ಬೇಕು, ಇದ್ ಕೊಟ್ರೆ ಓಸಿ. ಇಲ್ಲ ಅಲ್ಲ ಹೌದು.
ಕೂಪನ್ಸ್ ಕೊಡ್ರು.
ಚೆನ್ನಾಗಿದೆ ಅಲ್ಲ ಗಾರ್ಡನ್? ಏನ್ ರಶ್ಮಿ?
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಇಲ್ಲ ನಿಜವಾಗ್ಲೂ ಚೆನ್ನಾಗೈತೆ. ನಾವು ಅನ್ಕೊಂಡಿದ್ದ ಲೆವೆಲ್ಗಿನ್ನ ಚೇಂಜ್ ಇದೆ.
ಹೌದು, ಫುಲ್
ಎಸ್, ಹಂಗೆ ಪ್ಲಾನ್ ಮಾಡ್ತಾ ಇರಿ ಯಾವಾಗ್ಲೂ,
ಫುಲ್ ನೇಚರ್ ಇದೆ,
ಮಾಡೋಣ ಮಾಡೋಣ. ಹೌದು
ಗ್ರೀನ್ರಿ ಆಗಿದೆ,
ನ್ಯಾಚುರಲ್ ಆಗಿ ಸಖತ್
ಖಂಡಿತ.
ಸೌಂಡ್ ಇಲ್ಲ, ಸೌಂಡ್ ಪೊಲ್ಯೂಷನ್,
ಪೀಸ್ಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಓಕೆ, ಇವಾಗ ಹೋಗ್ತಿರೋದು ಬ್ರೇಕ್ಫಾಸ್ಟಿಗ?
ಆ ಹೆಸರಿಗೆ ತಕ್ಕಂತೆ
ಜ್ಯೂಸ್ ಆಯ್ತು.
ಹಾಂ
ಆ ಒಂಥರ ಸಾಂಸ್ಕೃತಿಕ ಅನ್ನೋ ತರ ಫೀಲ್ ಬರ್ತಾ ಇದೆ.
ಖಂಡಿತ ಖಂಡಿತ. ನೋಡು ಈ ಬ್ಯಾರೆಲ್ಸ್ ಎಲ್ಲ ಇವೆಲ್ಲ ನೋಡಿದ್ರೆ, ಆಮೇಲೆ ಇಲ್ಲಿ ಹೌದು ಅಲ್ಲ, ಈ ರೆಸಾರ್ಟಲ್ಲಿ ಒಂದು ಇಷ್ಟಪಡ್ಬೇಕೇನು ಗೊತ್ತಾ, ಎಲ್ಲ ಗ್ರೀನರಿ
ಹೌದು, ಹೊರಗಡೆ ಬರ್ತಾನೆ ವರ್ಲಿ ಆರ್ಟ್ ನೋಡಿದ ತಕ್ಷಣನೇ ಅನ್ನಿಸ್ತು.
ಎಸ್, ಫುಲ್ ಗ್ರೀನರಿ.
ನೋಡು. ಆ ಗ್ರೀನರಿ ಜೊತೆಗೆ ಈ ಥರ ಕಲರ್ಸ್ ಕಲರ್ಸು, ಮಹಿಳಾ ಮನೆ.
ಟಿಣಿಂಗ ಮಿನಿಂಗ ಟಿಶ್ಯ, ಟಿಣಿಂಗ ಮಿಣಿಂಗ ಟಿಶ್ಕ್ಯಾವ್.
ಬಿಡೋದೇ ಇಲ್ಲ ಅವ್ರು.
ಮಗ ಅವ್ರ ತಾಯಿ ಕೇಕ್ ಎತ್ಕೊಬಿಟ್ಟೆ.
ಕೇಕ್ ತರಕ್ ಹೋಗಿದ್ದೆ, ಮಾಡ್ಕೊಂಬಂದು ಏನೋ ಕೇಕ್ ಮಾಡ್ಕೊಂಬಂದ್ರೆ ತಂದ್ರ
ಇಲ್ಲ ಈಗ ತಂದ್ರೆ ಅಣ್ಣ.
ಅಲ್ಲ, ಈ ನನ್ನ ಮಗನ ಫೋಟೋಗ್ರಾಫರು, ಈ ಅಮ್ಮನಿಗೊಂದು ಫೋಟೋ. ಏ ಏನ ಏನ ಅದೇನೋ ಹೇಳ್ತಿದ್ದಲ್ಲ, ಏನ್ರ?
ಏನ್ ಹೇಳ್ಬೇಕು?
ಏನ್ ಹೇಳಪ್ಪ ಅಂಜನ್?
ಏನಪ್ಪ ಫೋಟೋಗ್ರಾಫರು?
ಅಲ್ಲ ಕಣ್ರ, ಕೇಕ್ ನಾನು ಕೇಳಿದ್ದು ಮಾಡ್ಕೊಂಬಂದ್ರ ತಂದ್ರ ಅಂತ ನಾನು ಕೇಳಿದ್ದು.
ತಂದ್ರಿ ಅಂದ್ರೆ
ಮತ್ತೆ ಅದನ್ನ ಹೆಂಗ್ ಹೇಳ್ಬೇಕು ನನ್ನ ಮಗ ನೀನು?
ಹೆಂಗ್ ಹೇಳ್ಬೇಕು? ತಂದ್ರಿ ತಂದ್ರಿ ಅಣ್ಣ ಅಂದ್ರಿ.
ಮುದ್ದಾಗಿ ಹೇಳ್ಬೇಕು, ಮುದ್ದಾಗಿ ಹೇಳಿ ನೋಡೋಣ.
ಅಣ್ಣ ತಂದ್ರಣ್ಣ.
Very good. ಇವು ಇದನ್ನ ಸಡನ್ ಆಗಿ ಮಾಸ್ಟರ್ ಅನ್ಕೊಬಿಟ್ನಲ್ಲೋ.
ಏ ಪ್ರದೀಪ ಇಲ್ಲ ಪೊಲೀಸ್
ಏ ಎಲ್ಲ ಸತೀಶ ಬಾರೋ. ಲೇ ನನ್ನ ಮಗನೇ, ನಿನ್ನೆ ಕಟ್ ಮಾಡಕ್ ಕರೀತಾರದು, ನೀನೇ ಮಾಡ್ಬೇಕೀಗ. ನೀನ್ ಮಾಡಿದ್ರೇನೆ ಅದು. ಅಲ್ಲಿ ಕೇಳಿದ್ರು ಕತ್ತಿಗೆ ಯಾರು ಚೈನ್ ಹಾಕೊಂಬಂದಾರ ಅವ್ರ ಕಡೆ. ಹೌದೌದು ಹೌದೌದು,
ಬನ್ನಿ ಎಲ್ಲ ಒಂದ್ ನಾನು ಒಬ್ನೇ ಮಾಡಲ್ಲ, ಎಲ್ಲರೂ ಜೊತೆ ಮಾಡೋಣ ಬನ್ನಿ.
ಯಾರ ಮಾಡ್ಲಿ ಬಿಡ, ಹೋಗ್ಲಿ.
ನೀನೇ ಕಟ್ ಮಾಡ್ಬೇಕು ಅಂತಿರೋದು.
ಆಮೇಲೆ ವಿಡಿಯೋ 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 ಜಾಸ್ತಿ ನಾನ್ ಕಾಣಿಸ್ಕೊಬಿಟ್ಟು ಈ ಹುಡುಗಿ ಕಾಣಿಸ್ಲಿಲ್ಲ ಅಂದ್ರೆ ನಮ್ ಕತೆ ಮುಗಿದೋಯ್ತು. ನಿಜ ತಾನೇ ಅದು? ಅದಕ್ಕೆ
ನಮ್ ಕ್ಲಾಸ್ ಅಲ್ಲಿ ಐವತ್ತಾರು ಜನ ಇದ್ವಿ. ಐವತ್ತಾರು ಜನದಲ್ಲಿ ಇವತ್ತು ನಾವು ಮೂವತ್ತು ಜನ ಸೇರಿದೀವಿ.
ಹೌದು,
ಮೂವತ್ತಿದೀವಿ ಮೂವತ್ತಿದೀವಿ. ಸೊ ಯಾರ್ಯಾರು ಬಂದಿಲ್ವೋ ಅವ್ರಿಗೂ ಸೇರ್ಸಿ. ಸೊ ಎಲ್ರು ಒಂದೊಂದ್ ಒಂದೊಂದ್ ಕಡೆ ಇದ್ರು ಕೂಡ ಇವತ್ತು ನಾವೆಲ್ಲ ಜೊತೆಗೆ ಸೇರಿದೀವಿ. ಯಾರು ಯಾವ್ದೇ ಪೊಸಿಷನ್ ಅಲ್ಲಿ ಇರ್ಲಿ, ಏನೇ ಇರ್ಲಿ, ಅದು ಬೇಡವೇ ಬೇಡ. ಅಂದ್ರೆ ನಮ್ದೆಲ್ಲ ಒಂದು ಹ್ಯಾಪಿ ಸೋಲ್ ಅನ್ನೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಖಂಡಿತ ಖಂಡಿತ,
ಈ ಅಷ್ಟೂ ಜನದಲ್ಲಿ ನಾವ್ ಇಷ್ಟು ಜನ ಹಿಂಗ್ ಸೇರ್ಬೇಕು ಅಂದ್ರೆ ಒಂದ್ ರೀಸನ್ ಇಂದ ಯಾರು ಸೇರಲ್ಲ. ಕರೆಕ್ಟ್.
ನಿಜ ನಿಜ. ಇರ ಇರ ಇರ, ಹೇಳಿ ಹೇಳಿ. ಏ ಇರ ಇರ ಇರ, ಅಲ್ಲಿ ನಾಗರತ್ನ ಏನ ಹೇಳ್ತಿದ್ದಳ, ಹೇಳ ಹೇಳ ಹೇಳ.
ಎಲ್ರಿಗೂ ಸಂಭ್ರಮಿಸೋಣ, ಕೇಕ್ ಕಟ್ ಮಾಡ್ಕೊಡೋ ಮುಖಾಂತರ.
ಓಕೆ ಓಕೆ, ಹಾ ಹಾ,
ಆಮೇಲೆ ಏನೇ ಇದ್ರು, ಯಾರ್ಯಾರು ಯಾವ್ಯಾವ್ದೇ ಪೊಸಿಷನ್ ಹೋದ್ರು ಎಲ್ರು ಸಂತೋಷವಾಗಿರ್ಲಿ.
ಖಂಡಿತ.
ಎಲ್ರಿಗೂ ಸುಖ, ಸಮೃದ್ಧಿ, ಶಾಂತಿ, ದುಡ್ಡು, ಹಣ ಎಲ್ಲ ಚೆನ್ನಾಗ್ ಬರ್ಲಿ. ಎಲ್ಲ ಲೈಫ್ ಎಲ್ಲ ಚೆನ್ನಾಗಿತ್ತು. ಖುಷಿ ಆಗಿರ್ಲಿ, ಹ್ಯಾಪಿ ಆಗಿರ್ಲಿ.
ಏ ಅದಲ್ಲ,
ಎಲ್ರಿಗೂ ಏನೇನ್ ಡಿಸೈರ್ ಇರುತ್ತೆ?
ನಿಜ ನಿಜ ನಿಜ.
ಹಾ, ಮದ್ವೆ ಆಗಿರೋರ್ಗೆ, ಯಾರ್ಯಾರಿಗೆ ಲೈಫ್ ಪಾರ್ಟ್ನರ್ ಸಿಕ್ಕಿಲ್ವೋ ಅವ್ರಿಗೆಲ್ಲ ಲೈಫ್ ಪಾರ್ಟ್ನರ್ಸ್ ಕೂಡ ಸಿಕ್ಲಿ. ಖಂಡಿತ ಸಿಕ್ಕೇ ಸಿಗ್ತಾರೆ. ಅವ್ರದ್ದು ಸೋಲ್ಮೇಟ್ಸ್ ಇದ್ದೇ ಇರ್ತಾರೆ, ಒಂದಲ್ಲ ಒಂದ್ ಕಡೆ ಇರ್ತಾರೆ, ಖಂಡಿತ ಸಿಗ್ತಾರೆ.
ಒಟ್ನಲ್ಲಿ ಅಲ್ಲ ಅಲ್ಲ ಒಂದ್ ನಿಮಿಷ, ಒಟ್ನಲ್ಲಿ ಏನ್ ಗೊತ್ತಾ, ಯಾರ್ ಮದ್ವೆ ಆಗ್ತಾರೋ ಏನೋ, ಇವನ್ಗೆ ಊಟ ಸಿಗ್ಬೇಕಷ್ಟೇ ಅವನ್ಗೆ. ಓಕೆ ಓಕೆ ಮಗ, ಒಟ್ನಲ್ಲಿ ಅವ್ನ ಊಟಕ್ಕೋಸ್ಕರ ಆದ್ರೂ ದಯವಿಟ್ಟು ಮದ್ವೆ ಆಗೋದು. ಹಾ ಇರಿ ಇರಿ. ಹಾ ಮಾಡ್ರ ಮಾಡ್ರ. ರಶ್ಮಿ ಕೇಕ್ ಕಟ್ ಆಯ್ತಾ ಅಂದೆ. Okay good.
ಮಚ್ಚ, ನಮ್ ಬ್ಯಾಚ್ ಅಲ್ಲಿರೋ ಎಮ್ ಎಲ್ ಎ ಇವನೇ ಕಣ.
ಏ ಇರೋ ನನ್ ಮಗನೇ, ಸ್ವೀಟ್ ತಿನ್ನಿಸ್ತಾ ಇದ್ದೀನಿ. ಎಲ್ಲೋ
ಕೈಯಲ್ಲೆಲ್ಲ ಇಟ್ಕೊಳ್ಳೋ.
ಇಲ್ಲಿ ನೋಡು, ಒಬ್ನೇ ನಿಧಾನಕ್ಕೆ ತಗೋತಾವನ ಅಣ್ಣ. ನಾನು ಇದೇನಿದು ಐದ್ ಪೀಸ್ ಕೇಕ್ ಕಮ್ಮಿ ಆಗ್ಬಿಟ್ಟದೆ ಅನ್ಕೊಂಡ್ರೆ ಆಗ್ಗಳಪ್ಪ. ಇಲ್ಲಿ ಇವತ್ತು ಆಕ್ಚುಲ್ ಆಗಿ ನಮ್ಮ ಕಾವೇರಕ್ಕ ಬಂದಿಲ್ಲ. ಕಾವೇರಕ್ಕನ್ ಪೋಸ್ಟ್ ನ ನಾವ್ಯಾರು ಕೊಟ್ಟಿದೀವಿ? ನಾಗರತ್ನ ಕೊಟ್ಟಿದೀವಿ. ಆ, ಈಗ ನಾಗರತ್ನ ಹೇಳು.
ಪೋಸ್ಟ್ ಎಲ್ಲ ಏನು ಬೇಡ. ಆ, ಇವಾಗ ನಾವೆಲ್ಲ ಮೇನ್ ನಾವೆಲ್ಲ ಹಿಂಗ್ ಸೇರಿದೀವಿ ಅಂದ್ರೆ ರೀಸನ್ ಏನು? School ಅಲ್ವಾ?
Okay.
ನಮ್ ಹೈಸ್ಕೂಲ್. ನಾವ್ ಒಂದ್ ಎರಡ್ ನಿಮಿಷ ಯಾಕೆ ಹೈಸ್ಕೂಲ್ ನ ನೆನ್ಸ್ಕೊಳ್ದೇ ಇದ್ರೆ ಏನೋ ನಾವ್ ಇಲ್ಲಿ ಸೇರಿರೋದೇ ಇನ್ಕಂಪ್ಲೀಟ್ ಅನ್ನೋ ಫೀಲ್ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ರು ಎಲ್ಲೆಲ್ಲಿ ಕೂತಿದಿರೋ ಅಲ್ಲೇ ಕೂತ್ಕೊಳ್ಳಿ. ಒಂದೇ ನಿಮಿಷ ಕಣ್ಮುಚ್ಚಿ, ಎಲ್ರು ಕಣ್ಮುಚ್ಚಿ. ಯಾಕೆ ಕಣ್ಮುಚ್ಚಬೇಕು ಅಂತ ಹೇಳ್ತಿದೀನಿ ಅಂದ್ರೆ ನಮ್ಮ ಒಂದು ಫೀಲ್ ಬರ್ಲಿ ಎಲ್ರಿಗೂ ಅಂತ, ಆಯ್ತಾ? ಎಲ್ರು ಕಣ್ಮುಚ್ಕೊಳ್ಳಿ.
ಮುಚ್ಚಿದೀನಿ.
ಆಯ್ತು, ಎಲ್ರು ಕಣ್ಮುಚ್ಚಿ.
ಕಣ್ ಮುಚ್ಚಲೇ, ಮುಚ್ಚ ಕಣ್ಣು. ಕಣ್ ಮುಚ್ಕೊಂಡಿದೀನಿ.
ಅಪ್ಪ, ನೀವು ಆಮೇಲೆ ಅದು ಮುಚ್ಬಿಟ್ಟು.
ಹಾ ಹಾ
ಓಕೆ, ಎಲ್ರಿಗೂನು ಅವ್ರದವ್ರದೇ ಆದ ನೆನಪುಗಳಂತೂ ಇದ್ದೇ ಇರುತ್ತೆ. ಒಬ್ರು ಒಬ್ರು ನೆನಪುಗಳು ಒಬ್ರಿಗಿಂತ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ರು ಒಂದ್ ನಿಮಿಷ ಕಣ್ಮುಚ್ಕೊಳ್ಳಿ.
ಏಯ್.
ಎಲ್ಲೆಲ್ಲಿ ಕೂತಿದ್ರು ಅಲ್ಲೇ ಕಣ್ಮುಚ್ಚಿ.
ಸೀರಿಯಸ್ ಆಗಿ ಕೇಳ್ರೆ
ಹಾ
ಕಣ್ಮುಚ್ಚಿದಿರಲ್ಲ?
ಹಾ ಹೌದು.
ಓಕೆ, ಕಣ್ಮುಚ್ಚಿ. ಕಣ್ಮುಚ್ಚಿದ ತಕ್ಷಣ ನೀವು ಕಣ್ಮುಚ್ರೋ.
ಮುಚ್ಚ್ರೋ ಮುಚ್ಚ್ರಿ ಮುಚ್ಚ್ರೋ ಮುಚ್ಚ್ರಿ ಮುಚ್ಚ್ರೋ ಮುಚ್ಚ್ರಿ ಕಣ್ಣು ಮುಚ್ ಕಣ್ಣು ಮುಚ್ ಕಣ್ಣು ಮುಚ್ಚ್ರೋ ಕಣ್ಣು ಮುಚ್.
ಯಾರು ಮುಚ್ಚವ್ರ ಏನೋ, ನಾನು ಮುಚ್ಚಿದೀನಿ ಹೇಳು.
ಓಕೆ, ಸೈಲೆನ್ಸ್ ಪ್ಲೀಸ್. ಓಕೆ, ಕಣ್ಮುಚ್ಚಿದಿರಲ್ಲ, ಒಂದು ಸಾರಿ ನೀವು ಆ ಸ್ಕೂಲ್ ಚಿತ್ರಣ ನಿಮ್ ಕಣ್ಮುಂದೆ ಬರ್ಲಿ.
ಹಾ. ಹೌದು.
ಹೇಗಿತ್ತು ಸ್ಕೂಲು?
ಅವಾಗ ಗ್ರೌಂಡ್ ಫ್ಲೋರ್ ಚಿಕ್ಕಿರಪ್ಪ ಅಂತ ಬಂದು ಎರಡು ಬಿಟ್ರು.
ನಾನು ಹೇಳ್ಬೇಕಂದ್ರೆ ಇಲ್ಲಾಂದ್ರೆ ನಾನು ಮಾಡ್ಸಲ್ಲ, ಓಕೆನಾ?
ಅವಾಗ ಗ್ರೌಂಡ್ ಫ್ಲೋರ್, ಈಗ ಫಸ್ಟ್ ಫ್ಲೋರ್, ಮುಂದೆ ಕಾಂಪ್ಲೆಕ್ಸ್.
ಪ್ಲೀಸ್ ದಯವಿಟ್ಟು. ಓಕೆ, ಈಗ ನಾವು ಸ್ಕೂಲ್ ಸ್ಕೂಲ್ಗೆ ಎಂಟರ್ ಆಗ್ತಾ ಇದೀವಿ. ನಮ್ದು ಯೂನಿಫಾರ್ಮ್, ನಾವೆಲ್ಲ ಹೇಗಿದ್ವಿ ಅನ್ನೋದು ಚಿತ್ರಣ ಎಲ್ರೂ ಕಣ್ಮುಂದೆನೂ ಬರ್ಲಿ. ಒಂದ್ ದೊಡ್ಡ ಗ್ರೌಂಡ್ ಇತ್ತು. ಸ್ಕೂಲ್ ಸ್ಕೂಲ್ ಫುಲ್ ಲೈನ್ ಅಲ್ಲಿ ಇತ್ತು. ಒಂದ್ ಕಾರಿಡಾರು, ಎಲ್ಲಾರ್ ಕ್ಲಾಸ್ಗಳು, ಕ್ಲಾಸ್ ನೆನಪಿದೆ. ನಾವು ಸ್ಕೂಲ್ ಬೇಗ ಬಂದಾಗ ಕ್ಲಾಸ್ ಮುಂದೆಗಡೆ ಆ ಕಾರಿಡಾರ್ ಅಲ್ಲಿ ಕುತ್ಕೊಳ್ತಾ ಇದ್ವಿ. ಪ್ರತಿದಿನ ತಾತ ಕೋಲ್ ಹಿಡ್ಕೊಂಡ್ ಬರ್ತಾ ಇದ್ರು.
ಕಣ್ಣು ಮುಚ್ಕೊಳಲ್ಲ.
ಏನಾದ್ರೂ ಬುಕ್ ಇಟ್ಕೊಂಡು ನಾವು ಕುತ್ಕೊಂಡು ಓದ್ಬೇಕಿತ್ತು, ಓದ್ತಾ ಇದ್ವಿ. ಏನಾದ್ರೂ ಒಂಚೂರು ಬಳೆ ಹಾಕಿಲ್ಲ ಅಂದ್ರೆ, ಕುಂಕುಮ ಇಟ್ಟಿಲ್ಲ ಅಂದ್ರೆ, ತಲೆ ಸರಿಯಾಗಿ ಬಾಚಿಲ್ಲ ಅಂದ್ರೆ ತಾತ ಹೊಡಿತಾ ಇದ್ರು. ಅದಕ್ಕೋಸ್ಕರ ಭಯ ಪಟ್ಕೊಂತಾ ಇದ್ವಿ. ತಾತ ಹಿಂದೆ ವಾಕ್ ಮಾಡ್ತಿದಾರೆ ಅಂದ್ರೆ ಭಯ ಪಟ್ಕೊಂತಾ ಇದ್ವಿ ಅಲ್ವಾ? ಆಮೇಲೆ ಹಂಗೆ ಹೋದ್ರೆ ಸ್ಟೇಜ್ ಇತ್ತು. ಅಲ್ಲಿ ಆ, ಶಿವಕುಮಾರ್ ಸ್ವಾಮಿಗಳ ಫೋಟೋ. ಹಂಗೆ ಮುಂದೆ ಹೋದ್ರೆ ಎಲ್ಲಾ ಕ್ಲಾಸ್ಗಳು. ಮತ್ತೆ ಫಂಕ್ಷನ್ಸ್ ಎಲ್ಲ ಆಗೋದಕ್ ಮಾಡೋದಕ್ಕೆ ಒಂದು ದೊಡ್ಡ ಹಾಲ್ ಇತ್ತು. ಅದ್ರ ಕಡೆ ಆ ಕಡೆ ಒಂದು ಟ್ಯಾಂಕ್ ಇತ್ತು. ಮತ್ತೆ ಈ ಕಡೆ ಬಂದ್ರೆ ಒಂದು ಆ ಮರಗಳೆಲ್ಲ ಇತ್ತು. ನಾವಲ್ಲೆಲ್ಲ ಓಡಾಡ್ತಾ ಇದ್ವಿ. ನಾವು ಊಟ ಮಾಡ್ತಿದ್ವಿ ಜಾಗ ಕುತ್ಕೊಂಡು ಗ್ರೌಂಡ್ ಅಲ್ಲಿ. ಎಲ್ಲ ನೆನ್ಪಿಸ್ಕೊಳ್ಳಿ ಒಂದ್ಸಾರಿ. ಎಲ್ಲಾ ಟೀಚರ್ಸ್ ಒಂದು ಸಾರಿ ಕಣ್ಮುಂದೆ ಹೋಗಿ ಬಂದಂಗೆ. ಹೆಸರುಗಳು ಕೆಲವೊಂದ್ ನೆನಪಿದೆ, ಕೆಲವೊಂದ್ ನೆನಪಿಲ್ಲ. ಆದ್ರೂ ಹೆಸರು ನೆನಪಿಲ್ಲ ಅಂದ್ರೂ ಆ ಆ ಟೀಚರ್ಸ್ ನೆನಪಿರ್ತಾರೆ. ದಯವಿಟ್ಟು ಎಲ್ರು ಒಂದ್ಸಾರಿ ನೆನಪಿಸ್ಕೊಳ್ಳಿ.
ನೀ ಹೆಸರು ಹೇಳ್ತಾ ಹೋಗ್ರಿ ಒಬ್ಬೊಬ್ರದೇ, ಗೊತ್ತಿರೋದು.
ನೆನಪಿಸ್ಕೊಂಡು ಮನ್ಸಲ್ಲಿ ಮನ್ಸಲ್ಲಿ ಎಲ್ರು ಧನ್ಯವಾದ ಹೇಳ್ಕೊಳ್ಳಿ.
ಹ್ಮ್ ಹ್ಮ್ ಹಿರೇ.
ಯಾರು ಹೆಂಗೆ ಇರ್ಬೋದು, ಏನೇ ಇರ್ಬೋದು, ಅವ್ರು ನಮ್ ಗುರುಗಳೇ, ನಮಗ್ ಮಾರ್ಗದರ್ಶನ ತೋರಿದ್ದಾರೆ, ಆಯ್ತಾ?
ಹೌದು.
ಒಂದ್ಸಾರಿ ಮನ್ಸಿಂದ ಮನಸ್ಪೂರ್ವಕವಾಗಿ ಎಲ್ರಿಗೂ thank you ಹೇಳ್ಕೊಳ್ಳಿ.
Okay, thank you ಎಲ್ರಿಗೂ.
Thank you.
ಇಲ್ಲ, ಯಾರು ಫೀಲ್ ಮಾಡಿದ್ರೋ ಇಲ್ವೋ
ಅಲ್ಲ, ಯಾರು ಫೀಲ್ ಮಾಡ್ಲಿಲ್ಲ ಅಂದ್ರು ಇಲ್ಲಿ ಅವರೇ ನೋಡ್ರಿ, ಕಿರಾತಕ ನಾಲ್ಕ್ ಜನ ಇವ್ರು ಮಾಡಿಲ್ಲ. ಇಡೀ ಸ್ಕೂಲು ಹಾಳಾಗಕ್ಕೆ ಇವತ್ತು ಇವರೇ ಕಾರಣ.
ಫಸ್ಟ್ ಬೆಂಚ್ ಕರೆಕ್ಟ್ ಕೂತವ್ರೆ.
ಇಲ್ಲಿ
ಆಚೆಗಡೆ ಹರಟೆ ಹೊಡೆದು ಟಿಫನ್ ಮಾಡೋಣ ಅಂತ ಟಿಫನ್ ಮಾಡೋದಕ್ಕೆ ಬಂದ್ವಿ. ಟಿಫನಲ್ಲಿ ಇಡ್ಲಿ, ವಡೆ ಮತ್ತು ಪೊಂಗಲ್ಲು ಎಲ್ಲವೂ ಚೆನ್ನಾಗಿತ್ತು. ಇಲ್ಲಿ ತಿಂದು ನೆಕ್ಸ್ಟು ನನ್ನ ಗೆಳೆಯರ ಜೊತೆಗೆ ಒಂದು ವಿಡಿಯೋ, ಸಣ್ಣ ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಎಲ್ಲಿ ಹೋಗಬೇಕು ಏನು ಅಂದ್ಬಿಟ್ಟು ಇಲ್ಲೇ ಟಿಫನಲ್ಲೇ ಡಿಸ್ಕಸ್ ಮಾಡಿದ್ವಿ. ಟಿಫನಲ್ಲಿ ಡಿಸ್ಕಸ್ ಮಾಡ್ತಾ ಕೆಲವೊಂದನ್ನು ಜೋಕ್ಸ್ ಮಾಡ್ತಿದ್ರು ಫ್ರೆಂಡ್ಸ್.
ನಟರಾಜ, ಏನ್ ಮಗ, ಏನು ಲಲಿತಾ ಪ್ಯಾಲೇಸ್?
ಲಲಿತಾ ಪ್ಯಾಲೇಸ್ ಅಂತ ಮಗ, ರಜತಾ ಪ್ಯಾಲೇಸ್.
ಹೆಂಗಿದೆ ಟಿಫನ್?
ಮೇಂಟೆನೆನ್ಸ್ ಅಲ್ಲ ಯಾರು ಹೇಳು? ಅಂಜನ್ ರಾಜ್, ಕೃಷ್ಣಮೂರ್ತಿ.
ಅಲ್ಲ ಗುರು, ಹಾ, ನಾವು ನಾವು ತಗೊಳಕ್ಕಾಗಲ್ಲ ನಾಗೇಶ, ಅದ್ ಹೆಂಗ ಅದು ತಪ್ಪಾಗುತ್ತೆ, ಏ ತಪ್ಪಾಗುತ್ತೆ ಗುರು. ನಾವೆಲ್ಲಿ ಅಲ್ಲ ಕಣ್ರು, ಊಟ ಐತೆ ಕಣ್ರು, ಟಿಫನ್ ಊಟ ಟೈಪ್ ಮಾಡ್ತಾ ಇದೀರಾ?
ಏನ್ ಹನ್ನೊಂದು ಗಂಟೆಗೆ ನಾಷ್ಟ ಕೊಡ್ಸಿದ್ಯಾ ಮಚ್ಚ? ಹನ್ನೊಂದು ಗಂಟೆಗೆ ನಾಷ್ಟ ಕೊಡ್ಸೋನು, ಊಟ ಮಾಡ್ದಂಗ್ ಮಾಡ್ತಾರೆ, ಇನ್ನೆಂಗ್ ಮಾಡೋಣಪ್ಪ?
ಏನ್ ಹೇಳಪ್ಪ. ಅಲ್ಲ ಕಣ, ಆರ್ಗನೈಸರ್ ಇಲ್ಲ ಅವನು, ಇವನಿಗೆ ಹೇಳು, ನನಗೆ ಹೇಳ್ಬೇಡ.
ನೀನ್ ಕೇಳ್ದವ್ ನಿನ್ಗೆ ಹೇಳ್ಬೇಕು.
ಹೆಂಗುರು ಈ ತರ ಟಕ್ಕರ್. ಮೂರ್ತಿ, ಈಗ ನೆಕ್ಸ್ಟ್ ಯಾವ ಕಡೆ ಮಗ? ಗೇಮ್ಸ್ ಕಡೆನಾ? ಓಕೆ, ಹೋಗೋಣ ಬನ್ನಿ, let's go games. ಈಗ ಯಾವ್ದು ಕಡ್ಡಿ ಏನಕ್ಕೆ?
ಸಿಕ್ಕಂಥ ಕೆಲವೇ ಒಂದಷ್ಟು ಸಮಯಗಳನ್ನು ಪ್ರತಿ ಸ್ನೇಹಿತರಲ್ಲಿ ಖುಷಿ ಖುಷಿಯಾಗಿದ್ದ ಕ್ಷಣಗಳು.
ಬಿಡ ಮೊಬೈಲ್ ಲೇ, ಮೊಬೈಲ್ ಬಿಡ. ಮತ್ತೆ ಇನ್ನೇನ್ ನಟ ಸಮಾಚಾರ? ಬಂದಿದ್ದು ಖುಷಿ ಆಯ್ತು. ಅದು ಇದಕ್ಕೆಲ್ಲ ಕಾರಣಕರ್ತನೆ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಗಾಯ್ಸ್, ಇದಕ್ಕೆ ಒರಿಜಿನಲ್ ಕಾರಣಕರ್ತ ನಟ. ನಮ್ ನಟನೇನೆ ಈ ಗ್ರೂಪ್ ನ ಕ್ರಿಯೇಟ್ ಮಾಡಿ ಎಲ್ಲರನ್ನು ಹತ್ರ ಸೇರಿಸಿ, ಆಮೇಲೆ ಆರ್ಗನೈಸಿಂಗ್ ಎಲ್ಲ ನಮ್ಮ ಕೃಷ್ಣಮೂರ್ತಿ ಕೊಟ್ಟ.
ಅಲ್ಲ, ನಂದೇ ಅಂತಲ್ಲಪ್ಪ, ಎಲ್ಲಾರ್ದು ಇದರಲ್ಲಿ ಎಫರ್ಟು.
ಕೃಷ್ಣಮೂರ್ತಿ ಹೌದು, ಪ್ರತಿಯೊಬ್ರು ಪ್ರತಿಯೊಬ್ಬರು ಮಾತಿಗೆ ಒಳ್ಳೆ ಬೆಲೆ ಕೊಟ್ಟು ಎಲ್ಲರೂ ಜೊತೆಗೆ ಸೇರಿದೀವಿ, ಅದೊಂದು ಖುಷಿ ವಿಷಯ. ಇದೆಯಾ ಮುತ?
ಏ ಇಲ್ಲ, ಸುಮ್ನೆ ಹಂಗೆ ಬಂದೆ.
ಹ್ಮ್ ಹ್ಮ್ ಹ್ಮ್
ರೌಂಡ್ ಹೋಗೋಣ.
ಎಲ್ಲಿ?
ನೋಡು, ಏನಾರ ರೆಡಿ ಮಾಡ್ಬಿಡ್ತೀರೇನಾ?
ಓ, ಏನೋ ಬೆಣ್ಣೆಕತ್ತ ಹಂಗ್ ಸಾಕೊಂಡಿದ್ಯಾ?
ಏನ್ ನೋಡ್ಕೋಣ? ಏ ಬರಲಿ.
ಅಲ್ಲ ಕಣ, ಇಷ್ಟು ಪ್ರಾಣಿ ಪಕ್ಷಿ ಬಡ್ಕೊಂತ ಇದಲ್ಲ ರಶ್ಮಿ, ಅದ್ರಲ್ಲಿ ಒಂದೇ ಒಂದು ಕಮ್ಮಿ. ಯಾವ್ದು ಹೇಳು ಪಕ್ಷಿ? ಗೆಸ್ ಮಾಡ್ಬಿಡ್ತೀಯಲ್ಲ, ಯಾವ ಯಾವ ಪ್ರಾಣಿಗೆ ಹೋಲಿಸ್ಬೋದು ನನ್ನನ್ನ ಹೇಳು ಪರವಾಗಿಲ್ಲ. ಅಲ್ಲ ಕಣ, ಜಿಪ್ಲೈನಾ? Okay okay.
ನಮ್ಮ ಶಾಲೆಯಲ್ಲಿ ಇದ್ದಂಥ ಅರವತ್ತೈದರಿಂದ ಎಪ್ಪತ್ತು ಜನಗಳಲ್ಲಿ ಬರೀ ಕೇವಲ ನಾವು ಮೂವತ್ತು ಜನ ಮಾತ್ರ ಬಂದಿದ್ವಿ. ಆ ಬಂದಂಥ ಎಲ್ಲ ಸ್ನೇಹಿತರಲ್ಲೂ ಒಂದೇ ಒಂದು ಬೇಜಾರಿನ ಸಂಗತಿ ಏನಂದರೆ, ನಮ್ಮಲ್ಲೇ ಇದ್ದಂಥ ರಘು ಮತ್ತು ಸಂಪನ್ನಿ, ಅಂದರೆ ಸಂಪನ್ನಪ್ಪ, ಅವರಿಬ್ಬರು ನಮ್ಮನ್ನು ಅಗಲಿದ್ದು ತುಂಬ ದುಃಖಕರ ವಿಷಯ. ಅದನ್ನು ನೆನಪು ಮಾಡ್ಕೊಳ್ತಾ ಹೀಗೆ ನಾವು ಗೇಮ್ಗಳನ್ನ ಆಡ್ತಾ ಖುಷಿ ಖುಷಿ ಪಟ್ಕೊಂಡು ಮುಂದೆ ಸಾಗ್ತಾ ಇದ್ವಿ.
ಎಲ್ಲ ದಬಾಕೋತಾರಲ್ಲ ಇಲ್ಲಿ ಇಲ್ಲಿ. ಏ, ರಶ್ಮಿ, ಏ ಮೇಲ್ಗಡೆ ಎಗಿರ್ಬೇಕು ನೀವು. ಹಾ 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 ಹಾ. ಏನಾಯ್ತು ಮೇಡಮ್? ಅಷ್ಟೇ ಹಾಗೆ ಹೋಯ್ತು.
ಇಲ್ಲ, ಇಲ್ಲ, ಅವ್ರ ಮಾತ್ರ.
ನದಿ ದಡ ಬಾರ ಇದಿಲ್ಲ.
ಇಲ್ಲೋಡು ಇಲ್ಲೋಡು ಇವ್ರ ಕತೆ.
ನೀನ್ ವಿಡಿಯೋನೇ ಮಾಡಿಲ್ಲ ನನ್ನ ಮಗ. ಆ ಸ್ವಲ್ಪ ಜೋರ ಚುಚ್ಚು.
ಏನಕ್ ಮಜಾ ಅದ ಮಗ ನೀನು.
ಆಟ ಆಡ್ತಾನೆ ಟೈಮ್ ನೋಡಿದ್ರೆ ಟೈಮು ಹನ್ನೆರಡುವರೆ ಆಗಿತ್ತು. ಸರಿ, ಊಟ ಎಲ್ಲ ಹಾಕ್ಕೊಂಡ್ವಿ. ಊಟದಲ್ಲಿ ನಾನ್ ವೆಜ್ ಇತ್ತು, ಬಿರಿಯಾನಿ, ಚಿಕನ್ ಫ್ರೈ, ಫಿಶ್ಶು, ಮೊಸರು ಬಜ್ಜಿ, ನಾನು. ವೆಜ್ ತಿನ್ನೋರಿಗೆ ವೆಜ್ಜು ಇತ್ತು. ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆಯೋಣ ಅಂದ್ಬಿಟ್ಟು ಪ್ಲ್ಯಾನ್ ಇತ್ತು. ಎಲ್ಲ ಒಂದು ಸ್ವಲ್ಪ ನಿಧಾನಕ್ಕೆ ಊಟನ ಆರಾಮಾಗಿ ತಗೊಳ್ತಿದ್ರು. ಅದರಲ್ಲಿ ನಮ್ಮ ಭರ್ಜರಿ ಊಟ ಬ್ಯಾಟಿಂಗ್ಸ್ ಮಾಡಿಕೊಂಡು
ಎನ್ನು ಎನ್ನು ಎನ್ನು.
ಏ ಕಲಾ, ನಮಗ್ ಮಾಡಂಗೆ.
ಮಂಜುನಾಥ್ ಕಾಣಿಸ್ತಾ ಇಲ್ಲ. ಏ ನಾಗೇಶ್, ಬಾ ಮುಂದಕ್ಕೆ.
ಆರ್ ಕೆ ಮಾಸ್ಟರ್ ಅಲ್ಲೊಬ್ರು ಹೋಗಿದ್ದಾರೆ. ಮಾಡಿದೀನಿ, ನಮ್ಗ್ ಮಾಡು ಅನ್ಕೊಬಿಟ್ಟಿದ್ದಾರೆ. ಸ್ಟಾಪ್ ಮಾಡು. ಬಿಚ್ಚ ಅಂತ ಅಂದ್ರು. ಸಾರ್ ಪ್ಲೀಸ್ ಸಾರ್ ಅಂತ. ಪಾಪ ಮಾಸ್ಟ್ರು ಅಲ್ಲಿ ವಿಸಿಲ್ ಹೊಡಿತಾರ, ಎರಡೇಟ್ ಹೊಡೆದು ಸ್ಕೂಲ್ ಕರ್ಕೊಂಬಂದ್ರು, ನಡಿ ಸ್ಕೂಲ್ಗೆ ಅಂತ. ಅಲ್ಲಿ ಬಂದು ನೋಡ್ರಿ, ಇವನು ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡವನೆ ಅಂತ ಅಂದ್ರು. ಅವಮಾನ ಅಂದ್ರೆ ಅವಮಾನ ಮಾಸ್ಟರ್ ಮುಂದೆ.
ಇವನ್ ಇವನ್ ಒಂದ್ ಗ್ಯಾಂಗ್ ಅಲ್ವಪ್ಪ, ಇವನು ಅವನು ಮುತ್ತ ಜೋಡಿ.
ಇವನು ಇವನು ಹೋಗೋಣ ಒಂದ್ಸರಿ.
ಹಾ.
ಸುಮ್ನೆ ಸುಮ್ನೆ ಅಲ್ಲಲ್ಲ.
ಹೀಗೆ ಶಾಲೆಯಲ್ಲಿ ನಡೆದಂಥ ಹಳೆಯ ಘಟನೆಗಳೆಲ್ಲ ನೆನೆಸ್ಕೊಂಡು ಸ್ವಲ್ಪ ನಗ್ನಗ್ತಾ ಖುಷಿ ಖುಷಿಯಾಗಿದ್ವಿ. ಇಲ್ಲಿಂದ ಹೊರಟಿದ್ದೆ ಸ್ವಿಮ್ಮಿಂಗ್ ಪೂಲ್ಗೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಒಂದು ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಆದ್ವಿ. ಅಂದರೆ ಒಂದು ಕ್ಲಾಪ್ಸ್ ಹಾಕ್ಬಿಟ್ಟು ಯಾರು ನಮ್ಮನ್ನು ಮುಟ್ಸ್ತಾರೋ ತಿರ್ಗಾ ಅವರು ಬೇರೆಯವ್ರನ್ನ ಮುಟ್ಸೋವಂಥದ್ದು ಒಂದು ಗೇಮ್ನ ನಾವು ಕ್ರಿಯೇಟ್ ಮಾಡಿಕೊಂಡು ನಾವೇ ಆಟ ಆಡೋದಕ್ಕೆ ಸ್ಟಾರ್ಟ್ ಆದ್ವಿ. ಅದಾದಮೇಲೆ ಇಲ್ಲಿಂದ ನಾವು ತಿಂದಂಥ ಊಟ ಎಲ್ಲ ಕರಗಿ ನೀರಾಗಿ ಹೋಯ್ತು. ಅದರಲ್ಲೂ ತುಂಬ ಸುಸ್ತಾಗ್ತಿತ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ಅದರಲ್ಲಾಗಲೇ ಮ್ಯೂಸಿಕ್ ಸ್ಟಾರ್ಟ್ ಆಯ್ತು. ಅಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆದಮೇಲೆ ರೈನ್ ಡ್ಯಾನ್ಸಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸರಿ, ರೈನ್ ಡ್ಯಾನ್ಸಿಂಗ್ ಹೋಗಿ ಮೊದಲು ಸ್ವಿಮ್ಮಿಂಗ್ ಪೂಲಲ್ಲಿ ಬಂದ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ರೌಂಡಪ್ ಆಗಿ ಮಜಾ ಏನೋ ಮಾಡಿದ್ವಿ. ನೆಕ್ಸ್ಟು ರೈನ್ ಡ್ಯಾನ್ಸಿಗೆ ಬಂದ್ವಿ. ರೈನ್ ಡ್ಯಾನ್ಸಿಂಗಲ್ಲಿ ಒಳ್ಳೊಳ್ಳೆ ಸಾಂಗ್ಸ್ ಬೇರೆ ಹಾಕ್ತಿದ್ರು. ಆ ಸಾಂಗ್ನ ನಾನು ಇಲ್ಲಿ ಪ್ಲೇ ಮಾಡೋದಕ್ಕಾಗಲ್ಲ, ಕಾಪಿ ರೈಟ್ಸ್ ಬರುತ್ತೆ.
ಇಲ್ಲಿ ಆ್ಯಕ್ಚುಲಾಗಿ.
Lungi dance lungi dance song ಹಾಕಿದ್ರು. ಆ ಸಾಂಗಿಗೆ ಯಾವುದೋ ಒಂದು ಸ್ಟೆಪ್ಸು ನಮಗಂತೂ ಡ್ಯಾನ್ಸ್ ಬರಲ್ಲ. ಅದಕ್ಕೆ ಒಂದು ನಮ್ಮ ಗೆಳೆಯನಿಗೆ ಒಂದು ಚಿಕ್ಕದಾಗೆ ಒಂದು ಪಂಚೆ, ಅಲ್ಲೇ ಪಂಚೆ ಅಲ್ಲ, ಒಂದು ಚಿಕ್ಕದಾಗೆ ಒಂದು ಟವಲ್ ಉಡ್ಸಿ ಆ ಲುಂಗಿ ಡ್ಯಾನ್ಸ್ಗೆ ಸ್ಟೆಪ್ ಹಾಕೋದಕ್ಕೆ ಎಲ್ಲ ಸುಮ್ಮನೆ ಒಂದು ಮಜಾ ಮಾಡೋಣ, ಫನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ವಿ. ಆ ಸಾಂಗ್ ಮುಗ್ದಿದ ತಕ್ಷಣನೇ ಅಲ್ಲಿ ಹುಲಿ ವೇಷದ್ದು ಒಂದು ಸಾಂಗ್ ಬಂತು. ಆ ಸಾಂಗಿಗೂ ಹಂಗೆ ಒಂದೆರಡು ಮೂರು ಸ್ಟೆಪ್ ಹಾಕಿ ಅಲ್ಲಿಂದ ನಮ್ಮ ನಾಗನು ಫುಲ್ ಚಿಲ್ ಮಾಡ್ತಿದ್ದ. ಚಿಲ್ ಮಾಡಿಕೊಂಡು ಅದ್ರ ನೆಕ್ಸ್ಟು ಮುಂದೆ ಏನಿದೆ ನೋಡೋಣ ಅಂದ್ಕೊಂಡು ಹೋದರೆ ಅಲ್ಲಿ ಸಾಂಗ್ ಬೇರೆ ಆಯಿತು.
ಇಲ್ಲಿಂದ ನೆಕ್ಸ್ಟ್ ಹೊರಟಿದ್ದೆ ನಾವು ಸ್ವಲ್ಪ ಕಾಫಿ ಮತ್ತು ಸ್ನ್ಯಾಕ್ಸ್ ಐಟಮ್ ತಿನ್ನೋಣ ಅಂದ್ಬಿಟ್ಟು ಹೊರಟ್ವಿ. ಇಲ್ಲಿಂದ ಎಲ್ಲ ಡ್ಯಾನ್ಸ್ ಆಡಿ ತುಂಬ ಸುಸ್ತಾಗಿದ್ವಿ.
ಹೇಳ್ದೆ ಕಣೆ, ಅವ್ನ್ ಗ್ಯಾರಂಟಿ ಹೇಳ್ದೆ. ಟಯರ್ಡ್ ಆಗೋಗಿದೆ ಬಿಡು ಅಂತ.
ಇಲ್ಲ, ಲಾಸ್ಟ್ ಅಲ್ವಾ?
ಏನೋ ಏನಿಲ್ಲ.
ನಿನಗೆ ಟ್ವಿಸ್ಟ್ ಕೊಟ್ಲು ಭವಿಯಲ್ಲಿ. ಎಡಿಟ್ ಏನಿಲ್ಲ, ಸಿಂಕ್ ಮಾಡೋದು. ತಿಂದ ನನಗ ಅವಾಗಲೂ ಮಾಡಿದೆ ಒಂದು ರೌಂಡು, ನಮ್ಗಳದಿಲ್ವಲ್ಲ ಅದಕ್ಕೆ.
ನಮ್ಮ ಹನುಮಂತಣ್ಣನ ನೋಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಹೋದರೆ ಏನಪ್ಪ ಇದು ಅಂದ್ಕೊಂಡು ಒಂದು ವೀಡಿಯೋ ಮಾಡೋಣ ಅನ್ನಿಸ್ತು. ಅದೇನಂದರೆ ಕುದುರೆ ರೈಡಿಂಗು. ಇದೇನಪ್ಪ ಇದು ನಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂದ್ಕೊಂಡು ಸ್ವಲ್ಪ ಮುಂದೆ ಹೋಗಿ ನೋಡೋಣ ಅಂದ್ಕೊಂಡು ನೋಡಿದ್ರೆ ಕುದುರೆ ಗುರು. ನಾವು ಒಂದು ರೈಡ್ ಮಾಡೇ ಬಿಡೋಣ ಅಂದ್ಕೊಂಡು ಟ್ರೈ ಮಾಡೇ ಬಿಟ್ವಿ. ನಾನು ಲಗಾಮ್ ಹಿಡ್ಕೊಂಡು ಕುದುರೆ ಮೇಲೆ ಏನೋ ಕುತ್ಕೊಂಡೆ, ಆದರೆ ರೈಡಿಂಗ್ ಮಾಡೋದನ್ನ ಹೇಳ್ಕೊಟ್ಟ. ಲೆಫ್ಟ್ ಎಳೆದ್ರೆ ಲೆಫ್ಟ್ ಬರುತ್ತೆ, ರೈಟ್ ಎಳೆದ್ರೆ ರೈಟ್ ಬೆಳೆಯುತ್ತಂತ. ಆ ರೈಟ್ಗೇನೋ ಎಳೆದೆ ಬಂತು, ಓಡಿಸ್ದೆ ಒಂದೆರಡು ರೌಂಡು. ಸ್ಪೀಡಾಗಿ ಓಡಿಸೋಣ ಅಂತ ಟ್ರೈ ಮಾಡಿದ್ರೆ ಗುರು ಸ್ವಲ್ಪ ಯಾಕೋ ಚಮಕ್ ಕೊಟ್ಬಿಡತ್ತ ಕುದುರೆ. ಆಮೇಲೆ ನನ್ನ ಗೆಳೆಯನ್ನೂ ಕರ್ಕೊಂಬಂದೆ, ಮಗ ಹಿಂಗೆ ಕುದುರೆ ರೈಸಿಂಗ್ ಐತೆ ಬಾರೋ ಅಂತ. ಅವ್ನು ಮೊದಲೇ ಪೊಲೀಸಲ್ಲಿರೋದಲ್ವ, ಹುಡುಗ ಚೆನ್ನಾಗೇ ರೈಸಿಂಗ್ ಮಾಡ್ದ. ಅದಾದಮೇಲೆ ನಮ್ಮ ರುದ್ರ ಬಂದ, ರುದ್ರೇಶು ನಮ್ಮ ವಿನೋದು ಎಲ್ಲ ಬಂದಿದ್ದರು. ಅವರು ಬಂದು ನಮ್ಮ ರೆಸಾರ್ಟ್ಗೆ ಜಾಯ್ನ್ ಆದರು. ಅದೇ ನೋಡೋಣ ಬನ್ನಿ ಏನು ಹೇಳ್ತಾರೆ ಅಂತ.
ಏ ಇಲ್ಲ ಇಲ್ಲ ಇಲ್ಲ, ಹದ್ನಾಲ್ಕು ಹದಿನೈದು ಜನ ಹೋಗಿದ್ರು ಅವ್ರು.
ಗೃಹಪ್ರವೇಶ.
ಕೆಳಗಡೆ ಬೋರ್ಡ್ ಐತೆ, ರೆಸಾರ್ಟ್ ಅಂತ ಹೆಸರು ಇದೆ.
ಹಾ, ಸಿದ್ಧ ಅಂತ ಏನು ಇಲ್ಲ ಬೈತಾನ.
ಇಲ್ಲೂ ಇಲ್ಲೂ ಬಂದ ಕೂಡ ಇಲ್ಲೇ ಎಲ್ಲ ಕುತ್ಕೊಂಡು ಮಾತಾಡ್ತಿದ್ವಿ.
ಯಾಕೆ ನೀ ಎಲ್ಲ ಸಿಕ್ಕಿಲ್ಲ ಅಂದ. ನಾನು ನಾನು ಇನ್ನೊಂದ್ಸರಿ ಇದ್ರು ವಿಶ್ ಮಾಡ್ತೀನಿ. ಅಟ್ಲೀಸ್ಟ್ ಬಿಸಿ ಇದ್ರು ನಾವು ಮೆಸೇಜ್ ಮಾಡ್ತೀನಿ. ಏನಾಯ್ತು ಅಂತ ನೀನು ಏನಿಲ್ಲ ಹೋಯ್ತಾ.
ನಮ್ಮ ವಿನೋದು ಸ್ವಲ್ಪ ಕೆಲಸ ಕಾರ್ಯಗಳು ಜಾಸ್ತಿ ಇದ್ದಿದ್ರಿಂದ ಅವ್ನು ಬರೋಕ್ಕಾಗಿರಲಿಲ್ಲ. ಆಮೇಲೆ ಬಂದು ಜಾಯ್ನ್ ಆದ ರೆಸಾರ್ಟ್ಗೆ. ಅವನ ಜೊತೆಗೆ ಒಂದಷ್ಟು ಫೋಟೋ ವೀಡಿಯೋಗಳನ್ನ ತಗೊಂಡಿದ್ದಾಯಿತು. ಅದಾಗೇ ನಾವು ಹೊರಡೋ ಸಮಯ ಬಂತು, ರೆಸಾರ್ಟ್ನ ಬಿಡೋ ಸಮಯ ಬಂತು. ಹೊರಡೋಣ ಅಂದ್ಬಿಟ್ಟೆಲ್ಲ ಮಾತಾಡ್ಕೊಂಡ್ವಿ. ವಿನೋದ್ ಜೊತೆಗೆ ಒಂದೆರಡು ವೀಡಿಯೋಗಳು ಮಾಡಿದ್ವಿ. ಹುಡುಗಿರಷ್ಟರಲ್ಲಾಗಲೇ ಟೈಮ್ ಆಯಿತು ಅಂತ ಅಂದರು, ಎಲ್ಲ ಹೊರಟ್ರು. ಅವ್ರನ್ನ ಹೊರಡಿಸ್ಬಿಟ್ಟು ಹೊರಡೋ ಟೈಮಲ್ಲಿ ನಮಗೂ ಒಂಚೂರು ಯಾಕೋ ಮನಸ್ಸಿಗೆ ಬೇಜಾರಾಯಿತು, ಇಷ್ಟು ಬೇಗ ಹೊರಟ್ವಲ್ಲ ಅಂತ. ಅದೇ ಬೇಜಾರಲ್ಲಿ ನಮ್ಮ ಹುಡುಗರು ಗೊತ್ತಲ್ಲ, ಆ ಬೇಜಾರನ್ನೇ ಸಂತೋಷ ಮಾಡಿಕೊಂಡು ಲಾಸ್ಟ್ಗೊಂದು ಫನ್ ಡ್ಯಾನ್ಸ್ ಮಾಡಿಕೊಂಡು ಮಸ್ತ್ ಮಜಾ ಮಾಡಿದ್ವಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನನ್ನ ಹಳೆ ವಿದ್ಯಾರ್ಥಿಗಳು ಯಾರು ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ನೀವು ಯಾವ ಶಾಲೆಯಿಂದ ಹೋಗಿದ್ರಿ ಅಂತ. Thank you. ಯಾರ ಮನಸ್ಸಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋದಲ್ಲಿ ಯಾವುದೇ ಥರ ವೀಡಿಯೋಗಳು ಆದರೆ ಫೋಟೋಸ್ಗಳನ್ನ ಹಾಕಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಇರುವಂಥ ಕಾಲಾವಕಾಶದಲ್ಲೇ ಇದೇ ಮೂವತ್ತು ನಿಮಿಷ ವೀಡಿಯೋ ಹಾಕಿದಿರಿ. ದಯವಿಟ್ಟು ನೋಡಿ, ಎಂಜಾಯ್ ಮಾಡಿ. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.